ಇಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಂಭ್ರಮ. ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರಾನ್ ಅತಿಥಿ. ಮಿಲಿಟರಿ ಬ್ಯಾಂಡ್ ಬದಲು ಮೊಳಗಲಿದೆ ಶಂಖ, ನಾದಸ್ವರ, ಡೊಳ್ಳು ಧ್ವನಿ. ಗಣತಂತ್ರ ದಿವಸಕ್ಕೆ ದೇಶ ಸಜ್ಜು. ಮುನ್ನಾ ದಿನ ದೇಶವನ್ನುದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಾತು. ರಾಜ್ಯದ ನವಪದ್ಮಗಳು ಕೇಂದ್ರದಿಂದ ಪದ್ಮಶ್ರೀ, ಪದ್ಮಭೂಷಣ ಪ್ರಕಟ. ದೇಶದ ನೂರ ಮೂವತ್ತೆರಡು ಸಾಧಕರಿಗೆ ಪದ್ಮ ಪ್ರಶಸ್ತಿ. ಇಪ್ಪತ್ತೊಂದು ಪೊಲೀಸ್ ಅಧಿಕಾರಿಗಳಿಗೆ ರಾಷ್ಟ್ರಪತಿ ಪದಕ. Bharat England test cricket spin ದಾಳಿಗೆ ತತ್ತರಿಸಿದ ಆಂಗ್ಲರು, ಇನ್ನೂರ ನಲವತ್ತಾರು ರನ್ಗೆ ಇಂಗ್ಲೆಂಡ್ ಆಲ್ಔಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಷ್ಟ್ರೀಯ ಮತದಾರರ ದಿನಾಚರಣೆ, ಮತದಾರನೇ ಭಾರತದ ಭಾಗ್ಯ ವಿಧಾತ, ಥಾವರ್ಚಂದ್ ಗೆಹ್ಲೋಟ್ ಬಣ್ಣನೆ. ಸಂವಿಧಾನ ಜಾಗೃತಿ ಜಾಥಾ ಇಂದಿನಿಂದ ಫೆಬ್ರವರಿ ಇಪ್ಪತ್ತೈದರವರೆಗೆ ರಾಜ್ಯಾದ್ಯಂತ ಕಾರ್ಯಕ್ರಮ. ಬಸವ, ಮಹಾವೀರ, ಚೌಡಯ್ಯ, ಪಂಪ ಪ್ರಶಸ್ತಿ ಪ್ರಕಟ. ಮೂವತ್ತೊಂದು ಪ್ರಶಸ್ತಿಗಳು ಸೇರಿ ಒಟ್ಟು ಎಪ್ಪತ್ತೈದು ಮಂದಿ ಸಾಧಕರಿಗೆ ಜನವರಿ ಮೂವತ್ತೊಂದರಂದು ಪ್ರಶಸ್ತಿ ಪ್ರದಾನ. ಮಹಿಳೆಯರ ಸುರಕ್ಷತೆಗೆ ವಿಹಾನ್, ಪೊಲೀಸ್ ಇಲಾಖೆ ಸಂಕಲ್ಪ, ಆರೋಪಿಗಳ ಪತ್ತೆಗೆ ಅನುಕೂಲ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಫೈನಲ್ಗೆ ಬೋಪಣ್ಣ, ಎಬ್ಡೆನ್.